ಸರ್ಕಾರಿ ಆಸ್ಪತ್ರೆ ಹತ್ತಿರ ಇರುವ ಜನೌಷಧ ಕೇಂದ್ರವನ್ನ ಬಂದ್ ಮಾಡಲು ಹೊರಟಿರುವ ಸರ್ಕಾರದ ಕ್ರಮವನ್ನ ವಿರೋಧಿಸಿ ಬಾಗಲಕೋಟೆ ನಗರದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನವನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು, ನಗರಸಭೆ ಸದಸ್ಯರು ಹಾಗೂ ಇತರ ಮುಖಂಡರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಮಾತನಾಡಿ, ಬಡವರಿಗೆ ಕಡಿಮೆ ದರದಲ್ಲಿ ಸಿಗುವ ಔಷಧಿ ನೀಡುತ್ತಿರುವ ಜನೌಷಧಿ ಕೇಂದ್ರವನ್ನು ಬಂದ್ ಮಾಡಲು ಸರ್ಕಾರ ಹುನ್ನಾರ ನಡೆಸಿದೆ. ಔಷಧ ಮಾರಾಟಗಾರರ ಲಾಬಿಯಿಂದಾಗಿ ಕಾಂಗ್ರೆಸ್ ಸರ್ಕಾರ ಬಡವರಿಗೆ ದ್ರೋಹ ಮಾಡುತ್ತಿದೆ. ಇಂತಹ ಸರ್ಕಾರದ ಬಗ್ಗೆ ಜನತೆಯಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ ಎಂದು ತಿಳಿಸಿದರು. ಕಪ್ಪು ಬಟ್ಟೆ ಧರಿಸಿ ಮೌನ ಪ್ರತಿಭಟನೆ ನಡೆಸಿದರು.
ಮೌನ ಪ್ರತಿಭಟನೆ ರಾಜ್ಯದ ಆದೇಶದಂತೆ 30ನೇ ತಾರೀಕು ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಜನೌಷಧಿ ಕೇಂದ್ರಗಳನ್ನು ತೆರೆದ್ರೆ, ಇವರು ಈ ಔಷಧ ಮಾಫಿಯಾಗಳಿಗೆ ಒಳಗಾಗಿ ಅವರಿಂದ ಏನು ಅನುಕೂಲ ಆಗಿದೆಯೋ ಇವರಿಗೆ ಗೊತ್ತಿಲ್ಲ. ಈ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಕ್ಕಂಥ ಹುನ್ನಾರ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಅದಕ್ಕಾಗಿ ಈ ಜನೌಷಧಿ ಕೇಂದ್ರ ಕೇಂದ್ರ ಸರ್ಕಾರದ ಒಂದು ಯೋಜನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಬಡವರಿಗೆ ಏನು ತುಟ್ಟಿಯ ಬೆಲೆಯ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅಂಥೇಳಿ ಜನೌಷಧಿ ಕೇಂದ್ರಗಳ ಮುಖಾಂತರ ಕಂಪನಿಯಿಂದ ಅವುಗಳನ್ನು ಪ್ರೊಡಕ್ಷನ್ ಮಾಡಿ ಜನೌಷಧಿ ಕೇಂದ್ರಗಳಿಗೆ ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ಬಹಳ ವರ್ಷಗಳಿಂದ ನಡೆದಿತ್ತು ಮತ್ತು ಬಹಳ ಜನ ಬಡವರಿಗೆ ಇದರಿಂದ ಅನುಕೂಲ ಆಗಿತ್ತು. ಆದರೆ ಇವತ್ತು ಅದನ್ನು ಬಂದ್ ಮಾಡಿಸುವಂಥ ಹುನ್ನಾರ ನಡೀತದೆ. ಇದರ ವಿರುದ್ಧ ನಾವು ಮೌನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಿದ್ದೇ ಆದರೆ ಇನ್ನು ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಈ ವಿಷಯವನ್ನು ನಿಮ್ಮ ಮುಖಾಂತರ ಹೇಳಿ.
ಬಾಗಲಕೋಟೆಯ ನಗರಸಭೆ ಮುಂದೆ ನಡೆಸುತ್ತಿರುವ ಪೌರಕಾರ್ಮಿಕರ ಮುಷ್ಕರಕ್ಕೆ ಮಾಜಿ ಶಾಸಕರಾದ ವೀರಣ್ಣ ಚರಂತಿಮಠ ಭೇಟಿ ನೀಡಿ ಬೆಂಬಲ ಸೂಚಿಸಿದರು.
ತಮ್ಮ ವಿವಿಧ ಬೇಡಿಕೆಗಾಗಿ ರಾಜ್ಯಾದ್ಯಂತ ನಡೆಸುತ್ತಿರುವ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಸರ್ಕಾರ ಒದಗಿಸಬೇಕಾಗಿದೆ. ಪೌರ ಕಾರ್ಮಿಕರ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಿ ಇನ್ನಷ್ಟು ಸೌಕರ್ಯಗಳನ್ನು ನೀಡಬೇಕು ಎಂದು ಚರಂತಿಮಠ್ ಸರ್ಕಾರಕ್ಕೆ ಒತ್ತಾಯಿಸಿದರು. ಇದೇ ಸಮಯದಲ್ಲಿ ಮಾತನಾಡಿದ ಚರಂತಿಮಠ್, ಈಗಿನ ಶಾಸಕರು 800 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಗರ ಅಭಿವೃದ್ಧಿ ಮಾಡುತ್ತಿದ್ದೇವೆ ಅಂತ ಹೇಳಿದ್ದು, ಅದನ್ನು ಬಹಿರಂಗಪಡಿಸಬೇಕು ಎಂದು ಒತ್ತಾಯಿಸಿ, ಹಿಂದೆ ನಮ್ಮ ಸರ್ಕಾರ ಮಾಡಿದ್ದ ಯೋಜನೆಗಳನ್ನೇ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ ಎಂದರು. ಈ ಸಮಯದಲ್ಲಿ ರಾಜ್ಯಸಭಾ ಸದಸ್ಯರಾದ ನಾರಾಯಣಸಾ ಬಾಂಡ್ಗೆ, ಯುವ ಮುಖಂಡ ರಾಜು ನಾಯ್ಕರ್, ಬಸವರಾಜ್ ಯಂಕಂಚಿ ಸೇರಿದಂತೆ ನಗರಸಭಾ ಸದಸ್ಯರು ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಅಷ್ಟೇ ಸಿಬ್ಬಂದಿಯಲ್ಲಿ ಕೆಲಸ ತಗೋಬೇಕು ಅಂತಂದ್ರೆ ಸಾಧ್ಯವಿಲ್ಲದಂತ ಮಾತು. ಹೀಗಾಗಿ ಪೌರ ಕಾರ್ಮಿಕರ ಈ ಬೇಡಿಕೆಗಳು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಪ್ರಥಮ ಆದ್ಯತೆಯ ಮೇಲೆ ಪೌರ ಕಾರ್ಮಿಕರಿಗೆ ಪಗಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಅದರ ಜೊತೆಗೆ ಅನೇಕ ಅವರ ಬೇಡಿಕೆಗಳಿವೆ. ಆ ಎಲ್ಲ ಬೇಡಿಕೆಗಳು ನ್ಯಾಯಯುತವಾದಂತಹ ಬೇಡಿಕೆಗಳು, ಸಾಧ್ಯ ಇಲ್ಲಪ್ಪ ಈಡೇರಿಸಲಿಕ್ಕೆ ಅಂತಲ್ಲ, ಅಂತಹ ಎಲ್ಲ ಬೇಡಿಕೆಗಳು ಸರ್ಕಾರ ಈಡೇರಿಸಬೇಕು. ಅದಕ್ಕಾಗಿ ನಮ್ಮ ಪಕ್ಷದ ಮುಖಾಂತರ, ನಮ್ಮ ಅಧ್ಯಕ್ಷರ ಮುಖಾಂತರ, ವಿಧಾನಸಭೆಯಲ್ಲಿ ನಮ್ಮ ವಿಧಾನ ಪರಿಷತ್ತಿನಲ್ಲಿ ನಮ್ಮ ನಾಯಕರ ಮುಖಾಂತರ ಈ ಪ್ರಶ್ನೆಯನ್ನು ಎತ್ತಿ ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ಸಿಗಬೇಕು. ಯಾವತ್ತೂ ನಾವು ಪೌರ ಕಾರ್ಮಿಕರ ಪರವಾಗಿದ್ದೇವೆ.
ಏನು ಖಾಲಿ ಹುದ್ದೆಗಳದ ಇವುಗಳನ್ನು ಭರ್ತಿ ಮಾಡಬೇಕು. ಅದ್ರ ಜೊತೆಗೆ ಈ ಹುದ್ದೆಗಳ ಸಂಖ್ಯೆ ಹೆಚ್ಚಾಗಬೇಕು. ಹುದ್ದೆಗಳ ಸಂಖ್ಯೆ ಏರಿಯಾ ಮತ್ತು ಪಾಪ್ಯುಲೇಷನ್ ಹೆಂಗೆ ಹೆಚ್ಚಾಕ್ಕವು ಹಂಗೆ ಹುದ್ದೆಗಳ ಸಂಖ್ಯೆ ಹೆಚ್ಚಾಗಬೇಕು. ಅದ್ರ ತಕ್ಕಂಗ ನೌಕರರನ್ನು ಖಾಯಂ ಮಾಡಬೇಕು ಇವ್ರನ್ನ. ಕೇಂದ್ರ ಸರ್ಕಾರ ಮೊನ್ನೆ 51 ದಿನ ಪ್ರಧಾನಮಂತ್ರಿಗಳು 51,000 ಜನರಿಗೆ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ. ಪೇಪರ್ನಲ್ಲಿ ಮೊನ್ನೆ ಈಗಿರುವಂಥ ಶಾಸಕರು ಒಂದು ಹೇಳಿಕೆ ಕೊಟ್ಟಾರ, 100 ಕೋಟಿ ವಾಪಸ್ ತಂದಾರಂತ. ಆ 100 ಕೋಟಿ ಎಲ್ಲೈತು, ಏನು ಮಾಡ್ಯಾರು, ಅದು ಯಾವ ಖಾತೆಗೆ ಜಮಾ ಆಗೈತೆ ಅನ್ನೋದನ್ನ ಲೆಕ್ಕ ಕೊಡಬೇಕು. ಮತ್ತು 800 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸ ನಡೆದಾವಂತ ಬಾಗಲಕೋಟೆಗ. ಇಲ್ಲಿ ಏನಾದರೂ ಬಾಗಲಕೋಟೆಗೆ ಅಭಿವೃದ್ಧಿ ಕೆಲಸ BTDAದಿಂದ ನಡೆದಿದ್ರೆ ಅವು ನಮ್ಮ ಸರ್ಕಾರದ ಕಾಲದಿಂದ ನಡೆದಾವ, ಒಂದು ಹೊಸ ನಡೆದಿಲ್ಲ. ಈಗ 800 ಕೋಟಿ ಯಾವ ಅದಾವ ಅನ್ನೋದನ್ನು ಒಂದು ಬಿಡುಗಡೆ ಮಾಡಬೇಕು, ಅಮೌಂಟು ಕೆಲಸ ಬಿಡುಗಡೆ ಮಾಡಬೇಕಂತ ಒತ್ತಾಯ ಮಾಡ್ತೀವಿ. ಜೊತೆಗೆ ಬೊಮ್ಮಾಯಿ ಅವರು ಇರುವಾಗ ನಾವು ಬಹಳಷ್ಟು ಒತ್ತಾಯ ಮಾಡಿ ಈ ಬಹಳ ವರ್ಷ ದುಡಿದಂಥ ಈ ಕಾರ್ಮಿಕರನ್ನ ಖಾಯಂ ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡಿ ಮಾಡಿ ಸರ್ಕಾರ ಎಷ್ಟು ಸಾವಿರ 11,000 ಚಿಲ್ಲರ್ ಕಾರ್ಮಿಕರಿಗೆ ನಾವು ಆದೇಶವನ್ನು ಕೊಟ್ಟಿವಿ, ಇವರಿಗೆ ನೌಕರಿಯನ್ನು ಕಾಯಂ ಮಾಡಿದ್ದೀವಿ ಅಂತ ನೌಕರಿ ಕೊಟ್ಟಿವಿ. ಹಕ್ಕು.
ಪೌರ ಕಾರ್ಮಿಕರು ತಮ್ಮ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯಾದ್ಯಂತ ಮುಷ್ಕರ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದಲ್ಲಿ ಪೌರ ಕಾರ್ಮಿಕರು ಮುಷ್ಕರ ಮುಂದುವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕಿಯಾಗಿರುವಂಥ ಸುವರ್ಣ ಆಸಂಗಿ ಕುಲಕರ್ಣಿ ಅವರು ಪೌರ ಕಾರ್ಮಿಕರ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಪೌರ ಕಾರ್ಮಿಕರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಗ್ರಹಿಸಿದರು.
ಎಲ್ಲೋ ಸುಮ್ಮ ಕುತ್ಕೋಬೋದಿತ್ತು, ಆದ್ರೂ ಕೂಡ ಸುಮ್ಮ ಕುತ್ಕೊಳ್ಳುವಂತ ಸಾಧ್ಯತೆಗಳು ಇಲ್ಲ. ಯಾಕಂದ್ರೆ ನಾನು ಕೂಡ 4 ದಿನ ನೋಡಿದೆ, 45 ದಿನ ಮಾಡಿದ್ ನನಗೆ ಅಷ್ಟು ಗಮನಕ್ಕೆ ನನಗಿರ್ಲಿಲ್ಲ. ಅದು ಇವತ್ತು ನಾನು ಕೇಳಿ 45 ದಿನ ಕೂಡ ಮೌನವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡಿದ್ವಿ. ಸೊ ಅದಕ್ಕೂ ಕೂಡ ಯಾವುದೇ ಒಂದು ಗಮನ ಇಲ್ಲ. ಇವತ್ತು 5 ದಿನ ಆಯ್ತು, ಇನ್ನೂ 5 ದಿನ ಆದ್ರೆ ನೀರು ಸರಬರಾಜನ್ನು ಕೂಡ ನಾವು ಬಂದ್ ಮಾಡ್ತೀವಿ ಅಂತ ಅಣ್ಣವ್ರು ಹೇಳಿದ್ರು. ಸೊ ಇದು 2 ದಿನ ಆಗೈತ್ರಿ. ಈಗ 52 ದಿನ ಕೂಡ ಯಾವುದೇ ರೀತಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಇಲ್ಲ ಅಂತ ಅನ್ನೋದಕ್ಕೆ ಇದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇಡೀ ರಾಜ್ಯವನ್ನ ನಮ್ಮ ಕೈಯಲ್ಲಿ ಇಟ್ಕೊಂಡು ಆಡಳಿತದ ಒಂದು ಚುಕ್ಕಾಣಿಯನ್ನು ಇಟ್ಕೊಳ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಗಾಢ ನಿದ್ರೆಯಲ್ಲಿ ಇರ್ತಕ್ಕಂಥದ್ದು ನಮಗೆಲ್ರಿಗೂ ಗೊತ್ತಾಗ್ತಾ ಇದೆ, ಎಲ್ರಿಗೂ ಗೊತ್ತಾಗ್ತಾ ಇದೆ. ಅತ್ಯಂತ ಗಾಢ ನಿದ್ರೆಯಲ್ಲಿ ಅವರು ಇದಾರ. ಅವ್ರು ಎಚ್ಚರಿಸುವುದು ಸ್ವಲ್ಪ ಕಠಿಣವೇ ಅಂತ ಅನಿಸ್ತದೆ. ಎಲ್ಲೆಲ್ಲೋ ನಾವು ಸಮಾವೇಶಗಳನ್ನ ಮಾಡಿ ಅತ್ಯಂತ ವೀರಾವೇಶದಿಂದ ಹೋಗಿ ಸಮಾವೇಶವನ್ನು ಮಾಡ್ತಾರ, ಎಲ್ಲರೂ ಕೂಡ ಅವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ದಯವಿಟ್ಟು ನಾನು ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ.
ತಮಿಳು ಚಿತ್ರನಟ ಕಮಲ್ ಹಾಸನ್ ಧೋರಣೆಯನ್ನ ಖಂಡಿಸಿ ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನದ ಎದುರು ಕರವೇ ನಾರಾಯಣಗೌಡ ಬಣದಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧ್ಯಕ್ಷರಾದ ಗಣಪತಿ ಬೋವಿ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಚಿತ್ರನಟ ಕಮಲ್ ಹಾಸನ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನವನಗರದ ಬಸ್ ನಿಲ್ದಾಣದಿಂದ ಮೆರವಣಿಗೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ಆಗಮಿಸಿದರು. ಇದೇ ಜೂನ್ 5ರಂದು ಕಮಲ್ ಹಾಸನ್ ಅವರ ಚಿತ್ರ ಬಿಡುಗಡೆ ಆಗಲಿದ್ದು, ಅದನ್ನು ತಡೆಹಿಡಿಯಬೇಕು, ಇಲ್ಲವೇ ಉಗ್ರ ಸ್ವರೂಪದ ಹೋರಾಟ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಇದೇ ಸಮಯದಲ್ಲಿ ತಮ್ಮ ಬೇಡಿಕೆ ಇರುವ ಮನವಿ ಪತ್ರವನ್ನು ಅಪರ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು.
ಕನ್ನಡಕ್ಕೆ ಅವಮಾನವಾಗಿ ಕೊಟ್ಟ ಕಮಲಾಸನಿಗೆ, ಕನ್ನಡಿಗರ ಸಿಟ್ಟು.
ಕೋವಿಡ್ ಹೊಸ ಅವತಾರದಲ್ಲಿ ಮತ್ತೆ ಲಗ್ಗೆ ಇಡುತ್ತಿದ್ದು, ಅದನ್ನು ಕಟ್ಟಿ ಹಾಕೋದಕ್ಕೆ ರಾಜ್ಯ ಸರ್ಕಾರ ಸೂಚನೆ ನೀಡಿದೆ. ಆ ಪ್ರಕಾರ ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕೋವಿಡ್ಗಾಗಿ ಐಸಿಯು ಬೆಡ್ ಸಿದ್ಧಪಡಿಸಲಾಗಿದೆ. ಎಲ್ಲ ಬೆಡ್ಗೂ ಆಕ್ಸಿಜನ್, ವೆಂಟಿಲೇಟರ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸರ್ಕಾರದ ಸೂಚನೆ ಮೇರೆಗೆ ಜಿಲ್ಲಾಸ್ಪತ್ರೆಯ ವೈದ್ಯರು ಕೋವಿಡ್ ನಿರ್ವಹಣೆಗಾಗಿ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಯಾವುದಕ್ಕೂ ಕೊರತೆಯಾಗದಂತೆ ಕೋವಿಡ್ ಕಟ್ಟಿಹಾಕಲು ಸಿದ್ಧರಾಗಿದ್ದಾರೆ. ಸದ್ಯ ಸ್ವಾಬ್ ಕಲೆಕ್ಟ್ ಮಾಡುವ ಪರಿಕರಗಳಿದ್ದು ಟೆಸ್ಟ್ ಮಾಡೋದಿಲ್ಲ. ಸದ್ಯಕ್ಕೆ ಟೆಸ್ಟ್ ಮಾಡೋದಕ್ಕೆ ಹುಬ್ಬಳ್ಳಿಗೆ ಕಳುಹಿಸಲಾಗುವುದು. ನಂತರ ಕೆಲವೇ ದಿನಗಳಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿಯೇ ಸ್ವಾಬ್ ಟೆಸ್ಟ್ ಮಾಡಲು ಮುಂದಾಗಿದ್ದಾರೆ. ಪ್ರತಿ ಬೆಡ್ಗೂ ಆಕ್ಸಿಜನ್ ಸೌಲಭ್ಯ ಕಲ್ಪಿಸಲಾಗಿದೆ. 6 ವೆಂಟಿಲೇಟರ್, 20 HFNO oxygen unit ಅನ್ನು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆಸ್ಪತ್ರೆಯ ಆವರಣದಲ್ಲಿಯೇ 2 PHC ಸಿದ್ಧಪಡಿಸಲಾಗಿದ್ದು, ಜಿಲ್ಲಾಸ್ಪತ್ರೆಗಳಲ್ಲಿ 400 ಬೆಡ್ಗಳಿದ್ದಾವೆ. ಎಲ್ಲ ಬೆಡ್ಗೂ ಆಕ್ಸಿಜನ್ ಪೂರೈಸುವಷ್ಟು ಆಕ್ಸಿಜನ್ನ ಸಂಗ್ರಹ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಹೇಶ್ ಕೋನೆ ಮಾಹಿತಿ ನೀಡಿದ್ದಾರೆ.